ನಮಸ್ಕಾರ ಸ್ನೇಹಿತರೆ, digital YUGA ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಣ್ಮುಚ್ಕೊಂಡು ಇಮ್ಯಾಜಿನ್ ಮಾಡ್ಕೊಳ್ಳಿ, ಶತ್ರು ತನ್ನ ದೇಶದ ಅತ್ಯಂತ ಸೇಫ್ ಆದ, ಯಾರಿಗೂ ಗೊತ್ತಿಲ್ಲದ ಸೀಕ್ರೆಟ್ ಬಂಕರ್ ಅಥವಾ ಏರ್ಬೇಸ್ನಲ್ಲಿ ನಿರಾಳವಾಗಿ ಕೂತಿದ್ದಾನೆ. ಅವನ ಸುತ್ತಲೂ ಜಗತ್ತಿನ ಬೆಸ್ಟ್ ರಾಡಾರ್ಗಳಿವೆ. ಆಕಾಶದ ಕಡೆ ಬಾಯಿ ತೆರೆದು ನಿಂತಿರುವಂತಹ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ಗಳಿವೆ. ಒಂದು ಸಣ್ಣ ನೊಣ ಬಂದರೂ ಹೊಡೆದುರುಳಿಸುವಂತಹ ಟೆಕ್ನಾಲಜಿ ಅವರ ಹತ್ರ ಇದೆ. ಆತ ಕಾಫಿ ಕುಡಿತಾ ನನ್ನನ್ನ ಯಾರು ಮುಟ್ಟೋಕ್ಕಾಗಲ್ಲ ಅಂತ ಧೈರ್ಯವಾಗಿದ್ದಾನೆ. ಆದ್ರೆ ಮರುಕ್ಷಣದಲ್ಲೇ ಡಮಾರ್ ಅಂತ ಸದ್ದು ಕೇಳಿಸುತ್ತೆ. ಯಾವುದೇ ಮುನ್ಸೂಚನೆಯಿಲ್ಲ, ಸೈರಿನಿನ ಸದ್ದಿಲ್ಲ, ರಾಡಾರ್ನಲ್ಲಿ ಯಾವ ಚುಕ್ಕೆನೂ ಕಾಣಿಸ್ತಾಗಿಲ್ಲ, ಆಕಾಶದಲ್ಲಿ ಯುದ್ಧ ವಿಮಾನದ ಸದ್ದು ಕೂಡ ಇಲ್ಲ. ಆದ್ರೂ ಅಲ್ಲೊಂದು ಪ್ರಚಂಡ ಸ್ಫೋಟವಾಗಿದೆ. ಶತ್ರುವಿನ ಪ್ರಮುಖ ಟಾರ್ಗೆಟ್ ಧೂಳಿಪಟವಾಗಿದೆ. ಸ್ನೇಹಿತರೆ, ಇದು ಫ್ಯೂಚರ್ ವಾರ್ಫೇರ್ ಮತ್ತು ಈ ದೃಶ್ಯವನ್ನ ಸತ್ಯ ಮಾಡೋಕೆ ಈಗ ಇಂಡಿಯನ್ ಏರ್ಫೋರ್ಸ್ ಸದ್ದಿಲ್ಲದೆ ಒಂದು ಬ್ರಹ್ಮಾಸ್ತ್ರವನ್ನ ರೆಡಿ ಮಾಡ್ತಾಗಿದೆ. ಅದು ಮಿಸೈಲ್ ಅಲ್ಲ, ಆದ್ರೆ ಮಿಸೈಲ್ಗಿಂತ ಡೇಂಜರಸ್. ಅದಕ್ಕೆ ಜಿಪಿಎಸ್ ಬೇಕಾಗಿಲ್ಲ, ಆದ್ರೆ ಗುರಿ ಮಾತ್ರ ತಪ್ಪಲ್ಲ. ಅದರ ಹೆಸರೇ ಸ್ಪೈಸ್ ತೌಸಂಡ್. ಇವತ್ತಿನ ವಿಡಿಯೋದಲ್ಲಿ ಇದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀನಿ. ಅದಕ್ಕೂ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡೋದ್ರ ಮೂಲಕ ನೀವು ನಮಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ವಿಷಯ ಏನಪ್ಪಾ ಅಂದ್ರೆ ಭಾರತ ಇಸ್ರೇಲ್ನಿಂದ ಈ ಸ್ಪೈಸ್ ತೌಸಂಡ್ ಎನ್ನುವ ಪ್ರಿಸಿಷನ್ ಗೈಡೆಡ್ ಬಾಂಬ್ಗಳನ್ನ ಖರೀದಿ ಮಾಡೋಕೆ ರೆಡಿಯಾಗಿದೆ. ಹೌದು, ನೀವು ಕೇಳ್ತಾಗಿರೋದು ನಿಜ. ಈ ಬಾಂಬ್ಗಳ ರೇಂಜ್ ಎಷ್ಟಿದೆ ಗೊತ್ತಾ? ಬರೋಬ್ಬರಿ ನೂರರಿಂದ ನೂರ ಇಪ್ಪತ್ತೈದು ಕಿಲೋಮೀಟರ್. ಅಂದ್ರೆ ನಮ್ಮ ಫೈಟರ್ ಜೆಟ್ ಪಾಕಿಸ್ತಾನದ ಬಾರ್ಡರ್ ದಾಟೋ ಅವಶ್ಯಕತೆಯಿಲ್ಲ. ನಮ್ಮ ಗಡಿಯೊಳಗೆ, ನಮ್ಮ ಮನೆಯೊಳಗೆ ಸೇಫ್ ಆಗಿ ಇದ್ಕೊಂಡೆ ನೂರು ಕಿಲೋಮೀಟರ್ ದೂರದಲ್ಲಿರೋ ಶತ್ರುವಿನ ಬಂಕರ್ ಮೇಲೆ ನಾಕ್ ನಾಕ್ ಮಾಡಬಹುದು. ಇದನ್ನ ತಯಾರು ಮಾಡ್ತಾ ಇರೋದು ಇಸ್ರೇಲಿನ famous company Rafael Advance Defence System. ಸ್ನೇಹಿತರೆ, ಕನ್ಫ್ಯೂಸ್ ಆಗ್ಬೇಡಿ, ನೀವು ನ್ಯೂಸ್ನಲ್ಲಿ ಕೇಳ್ತಾ ಇರೋ ರಫೇಲ್ ಫೈಟರ್ ಜೆಟ್ಗಳೇ ಬೇರೆ, ಈ ರಫೇಲ್ ಕಂಪ್ನಿನೇ ಬೇರೆ. ಈ ಫೈಟರ್ ಜೆಟ್ಗಳು ಫ್ರಾನ್ಸ್ ದೇಶದ್ದು, ಆದ್ರೆ ಈ ಸ್ಪೈಸ್ ಬಾಂಬ್ ಮಾಡ್ತಾ ಇರೋದು ಇಸ್ರೇಲ್ ದೇಶದ ರಫೇಲ್ ಕಂಪನಿ. ಹೆಸರು ಸೇಮ್ ಇದೆ ಅಂತ ಕನ್ಫ್ಯೂಸ್ ಆಗೋದು ಬೇಡ. ಇವೆರಡೂ ಸೇರಿದ್ರೆ ಏನಾಗುತ್ತೆ ಅಂದ್ರೆ ಡೆಡ್ಲಿ ಕಾಂಬಿನೇಷನ್ ಆಗುತ್ತೆ. ಅಷ್ಟಕ್ಕೂ ಏನಿದು ಸ್ಪೈಸ್ ತೌಸಂಡ್? ಇದು ಮಿಸೈಲ ಅಥವಾ ರಾಕೆಟ್ ಅಂತ ನೀವು ಕೇಳಬಹುದು. ಇಲ್ಲ, ಇದೊಂದು ಸ್ಮಾರ್ಟ್ ಗೈಡೆಡ್ ಕಿಟ್ ಅಂತ ಹೇಳ್ಬಹುದು. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಸುಮಾರು ನಾನೂರ ಐವತ್ತರಿಂದ ಐದು ನೂರು ಕೆಜಿ ತೂಕದ ಬಾಂಬ್ ಇದು. ಆದ್ರೆ ಇದು ಅತ್ಯಂತ ಬುದ್ಧಿವಂತ ಬಾಂಬ್ ಅಂತ ಹೇಳಬಹುದು. ಸಾಮಾನ್ಯವಾಗಿ ಬಾಂಬ್ ಹಾಕಿದ್ರೆ ಅದು ಗ್ರಾವಿಟಿಯಿಂದ ಕೆಳಗ್ ಬೀಳುತ್ತೆ. ಆದ್ರೆ ಇದಕ್ಕೆ ರೆಕ್ಕೆಗಳಿವೆ, ಅಂದ್ರೆ ವಿಂಗ್ಸ್ಗಳಿವೆ. ವಿಮಾನದಿಂದ ಇದನ್ನ ಡ್ರಾಪ್ ಮಾಡಿದ ತಕ್ಷಣ ಇದರ ರೆಕ್ಕೆಗಳು ಚಟಕ್ ಅಂತ ಓಪನ್ ಆಗುತ್ತೆ. ಅಲ್ಲಿಂದ ಇದು ಗಾಳಿಯಲ್ಲಿ ತೇಲುತ್ತಾ ಹಕ್ಕಿಯ ತರ ಹಾರುತ್ತಾ ತನ್ನ ಗುರಿಯನ್ನ ತಲುಪುತ್ತೆ. ಇದರ ಹೆಸರಲ್ಲೇ ಒಂದು ಅರ್ಥ ಕೂಡ ಇದೆ, ಸ್ಪೈಸ್ ಅಂದ್ರೆ smart, precise, impact, cost effective. ಅಂದ್ರೆ ಸ್ಮಾರ್ಟ್ ಆಗಿದೆ, ಅಷ್ಟೇ ನಿಖರವಾಗಿ ಮತ್ತು ಕಡಿಮೆ ಖರ್ಚಿನಲ್ಲಿ ಕೆಲಸವನ್ನ ಮುಗಿಸುತ್ತೆ. ಇದರ ಸ್ಪೆಷಾಲಿಟಿ ಏನಂದ್ರೆ ಇದನ್ನ ಸ್ಟ್ಯಾಂಡ್ ಆಫ್ ವೆಪನ್ ಅಂತ ಕರೀತಾರೆ. ಅಂದ್ರೆ ಪೈಲಟ್ ಶತ್ರುವಿನ ಏರಿಯಾಗ್ ಹೋಗಿ ರಿಸ್ಕ್ ಅನ್ನ ತಗೊಳ್ಬೇಕಾಗಿಲ್ಲ, ದೂರದಿಂದಲೇ ಪಾರ್ಸಲ್ ಅನ್ನ ಕಳಿಸಿದ್ರೆ ಸಾಕು, ಅದು ಹೋಗಿ ಮುಟ್ಟಬೇಕಾದ ಜಾಗಕ್ಕೆ ಕರೆಕ್ಟಾಗಿ ಮುಟ್ಟುತ್ತೆ.
ಈಗ ಬರೋಣ ಅಸಲಿ ಮ್ಯಾಟರ್ಗೆ. ಇದನ್ನ ಸೈಲೆಂಟ್ ಕಿಲ್ಲರ್ ಅಂತ ಯಾಕೆ ಕರೀತಾರೆ ನೋಡಿ. ಇವತ್ತಿನ ಕಾಲದಲ್ಲಿ ಯುದ್ಧ ಅಂದ್ರೆ ಬರೀ ಬಾಂಬ್ ಹಾಕೋದಲ್ಲ, ಅದು ಎಲೆಕ್ಟ್ರಾನಿಕ್ ವಾರ್ಫೇರ್ ಅಂತಾನೆ ಕರಿಬಹುದು. ಶತ್ರುಗಳು ಏನ್ ಮಾಡ್ತಾರೆ, ನಮ್ಮ ಮಿಸೈಲ್ ಅಥವಾ ಬಾಂಬ್ ಬರ್ತಾ ಇದೆ ಅಂತ ಗೊತ್ತಾದ್ರೆ ಸಾಕು, ಆ ಏರಿಯಾದಲ್ಲಿ ಜಿಪಿಎಸ್ ಜಾಮರ್ಗಳನ್ನ ಆನ್ ಮಾಡ್ತಾರೆ. ಆಗ ಏನಾಗುತ್ತೆ, ನಮ್ಮ ಬಾಂಬ್ಗಳಿಗೆ ದಾರಿ ತಪ್ಪುತ್ತೆ, ಕಣ್ಣು ಕಾಣದ ಹಾಗೆ ಆಗುತ್ತೆ, ಗುರಿ ತಪ್ಪಿ ಎಲ್ಲೋ ಹೋಗಿ ಬೀಳುತ್ತೆ. ಆದ್ರೆ ನಮ್ಮ ಈ ಸ್ಪೈಸ್ ತೌಸಂಡ್ ಇದೆಯಲ್ಲ, ಇದು ಜಿದ್ದಿಗೆ ಬಿದ್ದ ಮಗುವಿನ ತರಹ. ನೀನು ಜಿಪಿಎಸ್ ಆಫ್ ಮಾಡ್ಕೋ, ಇಂಟರ್ನೆಟ್ ಅನ್ನ ಕಿತ್ ಹಾಕೋ, ಏನೇ ಮಾಡಿದ್ರೂ ನಾನು ಗುರಿ ಮುಟ್ಟೋದ್ ಮಾತ್ರ ಬಿಡಲ್ಲ ಅಂತ ಹೇಳುತ್ತೆ. ಇಲ್ಲಿ ಬರ್ತಾ ಇದೆ ನೋಡಿ ಟೆಕ್ನಾಲಜಿಯ ಮ್ಯಾಜಿಕ್. ಇದರಲ್ಲಿ ಇಒ I R ಅಂದ್ರೆ ಎಲೆಕ್ಟ್ರೋ ಆಪ್ಟಿಕಲ್ ಇನ್ಫ್ರಾರೆಡ್ ಟೆಕ್ನಾಲಜಿ ಇದೆ. ಜೊತೆಗೆ ಸೀನ್ ಮ್ಯಾಚಿಂಗ್ ಆಲ್ಗರಿದಮ್ ಕೂಡ ಇದೆ. ಇದನ್ನ ಸಿಂಪಲ್ ಆಗಿ ಹೇಳೋದಾದ್ರೆ ಈ ಬಾಂಬ್ಗಳಿಗೆ ತನ್ನದೇ ಆದ ಕಣ್ಣು ಮತ್ತು ಮೆದುಳು ಇದೆ. ಮಿಷನ್ ಶುರು ಆಗೋಕ್ಕೂ ಮುಂಚೆ ಸ್ಯಾಟಲೈಟ್ ಫೋಟೋಗಳನ್ನ ತೆಗೆದು ಈ ಬಾಂಬಿನ ಮೆಮೊರಿಯಲ್ಲಿ ಸೇವ್ ಮಾಡಲಾಗುತ್ತೆ. ನೋಡು, ಇದೇ ಬಿಲ್ಡಿಂಗ್, ಇದೇ ಟಾರ್ಗೆಟ್ ಅಂತ ಅದಕ್ಕೆ ಫೋಟೋಗಳನ್ನ ತೋರಿಸಿ ಕಳಿಸಿರ್ತಾರೆ. ವಿಮಾನದಿಂದ ಜಂಪ್ ಮಾಡಿದ್ಮೇಲೆ ಈ ಬಾಂಬ್ ತನ್ನ ಕ್ಯಾಮರಾವನ್ನ ಆನ್ ಮಾಡುತ್ತೆ. ಹಗ್ಲೊತ್ತಲಾದ್ರೆ ಎಲೆಕ್ಟ್ರೋ ಆಪ್ಟಿಕಲ್ ಕ್ಯಾಮ್ರಾ, ರಾತ್ರಿ ಆದ್ರೆ ಇನ್ಫ್ರಾರೆಡ್ ಕ್ಯಾಮ್ರಾ. ಇದು ಕೆಳಗಡೆ ನೆಲವನ್ನ ನೋಡ್ತಾ ಹೋಗುತ್ತೆ. ತನ್ನ ಮೆಮೊರಿಯಲ್ಲಿರೋ ಫೋಟೋ ಮತ್ತು ಕೆಳಗಡೆ ಕಾಣಿಸ್ತಾ ಇರೋ ದೃಶ್ಯವನ್ನ ಮ್ಯಾಚ್ ಮಾಡುತ್ತೆ. ಹಾ, ಇದೇ ರಸ್ತೆ, ಇದೇ ಬಿಲ್ಡಿಂಗ್, ಆದ್ರೆ ಶತ್ರು ಆ ಟಾರ್ಗೆಟ್ ಅನ್ನ ಸ್ವಲ್ಪ ಚೇಂಜ್ ಮಾಡಿರ್ತಾನೆ ಅನ್ಸುತ್ತೆ. ಪರವಾಗಿಲ್ಲ, ನಾನು ಅಡ್ಜಸ್ಟ್ ಅನ್ನ ಮಾಡ್ಕೊಳ್ತೀನಿ ಅಂತ ಯೋಚನೆ ಮಾಡಿ ತಾನೇ ಡೈರೆಕ್ಷನ್ ಅನ್ನ ಚೇಂಜ್ ಮಾಡ್ಕೊಂಡು ಹೋಗಿ ಅಪ್ಪಳಿಸುತ್ತೆ. ಇದಕ್ಕೆ ಪೈಲಟ್ಗಳ ಕಂಟ್ರೋಲ್ ಬೇಕಾಗಿಲ್ಲ, ಜಿಪಿಎಸ್ನ ಅವಶ್ಯಕತೆಗಿಲ್ಲ. ಇದನ್ನ ಫೈರ್ ಅಂಡ್ ಫರ್ಗೆಟ್ ಅಂತಾರೆ. ಅಂದ್ರೆ ಹೊಡಿ ಮತ್ತು ಮರ್ತು ಬಿಡು, ಬಾಕಿ ಕೆಲಸ ಅದೇ ನೋಡ್ಕೊಳ್ಳುತ್ತೆ. ಶತ್ರುಗಳು ಜಿಪಿಎಸ್ ಜಾಮರ್ ಅನ್ನ ಆನ್ ಮಾಡಿದ್ರೂ ಇದು ಕನ್ಫ್ಯೂಸ್ ಆಗಲ್ಲ. ಅಬ್ಬಬ್ಬಾ, ಎಂತ ಟೆಕ್ನಾಲಜಿ ಅಲ್ವಾ ಸ್ನೇಹಿತರೆ. ನಿಮಗೆ ಬಾಲಾಕೋಟ್ ಏರ್ ಸ್ಟ್ರೈಕ್ ನೆನ್ಪಿದ್ಯಾ? ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಮ್ಮ ವಾಯುಪಡೆ ಪಾಕಿಸ್ತಾನದ ಒಳಗೆ ನುಗ್ಗಿ ಉಗ್ರರನ್ನ ಹೊಡೆದಾಕಿತ್ತಲ್ಲ, ಆಗ ನಾವು ಬಳಸಿದ್ದು ಇದೇ ಫ್ಯಾಮಿಲಿಯ ಅಣ್ಣನನ್ನ, ಅಂದ್ರೆ ಅದರ ಹೆಸರು ಸ್ಪೈಸ್ ಟೂ ತೌಸಂಡ್. ಆದ್ರೆ ಆ ಸ್ಪೈಸ್ ಟೂ ತೌಸಂಡ್ ಸ್ವಲ್ಪ ದಪ್ಪ, ಭಾರ ಜಾಸ್ತಿ ಇತ್ತು. ಅದರ ರೇಂಜ್ ಬರೀ ಅರವತ್ತು ಕಿಲೋಮೀಟರ್ ಇತ್ತು. ಆದ್ರೆ ಈಗ ಬರ್ತಾ ಇರೋ ಸ್ಪೈಸ್ ತೌಸಂಡ್ ಇದೆಯಲ್ಲ, ಇದು ಸ್ಲಿಮ್ ಆಗಿದೆ, ಲೈಟ್ ವೇಟ್ ಆಗಿದೆ. ಆದ್ರೆ ರೇಂಜ್ ಮಾತ್ರ ಡಬಲ್ ಆಗಿದೆ, ಅಂದ್ರೆ ನೂರ ಇಪ್ಪತ್ತೈದು ಕಿಲೋಮೀಟರ್. ಹಿಂದೆ ನಾವು ಬಾಲಾಕೋಟ್ಗೆ ಹೋಗಿ ಬಾಂಬ್ ಅನ್ನ ಹಾಕಿ ವಾಪಸ್ ಬರ್ಬೇಕಾಗಿತ್ತು, ಅದು ರಿಸ್ಕಿ ಆಗಿತ್ತು. ಆದ್ರೆ ಈಗ ಬಾರ್ಡರ್ ಅನ್ನ ದಾಟೋ ಅವಶ್ಯಕತೆನಿಗಿಲ್ಲ. ನಮ್ ಜಾಗದಲ್ಲೇ ನಿಂತ್ಕೊಂಡು ಟೀ ಕುಡಿತಾ ಬೇಕಾದ್ರೆ ಬಟನ್ ಒತ್ತಿದ್ರೆ ಸಾಕು, ಲಾಹೋರ್ ಅಥವಾ ಇಸ್ಲಾಮಾಬಾದ್ ಹತ್ರ ಇರುವಂತಹ ಟಾರ್ಗೆಟ್ ಕೂಡ ಧ್ವಂಸ ಆಗುತ್ತೆ. ಇದು ಚೀನಾ ಮತ್ತು ಪಾಕಿಸ್ತಾನಕ್ಕೆ ನಿಜವಾಗ್ಲೂ ದೊಡ್ಡ ತಲೆನೋವಾಗುತ್ತೆ. ಯಾಕಂದ್ರೆ ಅವ್ರ ಹತ್ರ ಇರುವಂತಹ ಏರ್ ಡಿಫೆನ್ಸ್ ಸಿಸ್ಟಮ್ಗಳು ವಿಮಾನಗಳನ್ನ ಮಾತ್ರ ಗುರುತಿಸ್ತವೆ. ಆದ್ರೆ ಚಿಕ್ಕದಾಗಿ ವೇಗವಾಗಿ ರಾಡಾರ್ಗೂ ಕಾಣಿಸದ ಹಾಗೆ ನುಗ್ಗಿ ಬರುವಂತಹ ಇಂಥ ಸ್ಮಾರ್ಟ್ ಬಾಂಬ್ಗಳನ್ನ ತಡೆಯೋದು ತುಂಬಾನೇ ಕಷ್ಟ.
ಈಗ ಕೆಲವರಿಗೆ ಒಂದು ಡೌಟ್ ಬರಬಹುದು, ಅಲ್ಲ ನಮ್ಮ ಡಿಆರ್ಡಿಒ ಅಷ್ಟು ಸ್ಟ್ರಾಂಗ್ ಇದೆಯಲ್ಲ, ಅವರು ಗೌರವ್ ಅನ್ನೋ ಗ್ಲೈಡ್ ಬಾಂಬ್ಗಳನ್ನ ತಯಾರು ಮಾಡಿದ್ರಲ್ಲ, ಹಾಗಿರ್ಬೇಕಾದ್ರೆ ನಾವ್ಯಾಕೆ ಇಸ್ರೇಲ್ ಹತ್ರ ದುಡ್ಡು ಕೊಟ್ಟು ಇದನ್ನ ತಗೋಬೇಕು ಅಂತ. ಸ್ನೇಹಿತರೆ, ಡಿಆರ್ಡಿಒ ಮಾಡ್ತಾ ಇರುವಂತಹ ಗೌರವ್ ಬಾಂಬ್ ಅದ್ಭುತವಾಗಿದೆ, ಅದರಲ್ಲಿ ಡೌಟೇ ಇಲ್ಲ. ಆದ್ರೆ ಅದು ಇನ್ನು ಡೆವಲಪ್ಮೆಂಟ್ ಸ್ಟೇಜ್ನಲ್ಲಾಗಿದೆ. ಪೂರ್ತಿಯಾಗಿ ಟೆಸ್ಟ್ ಆಗಿ ಆರ್ಮಿಗೆ ಸೇರೋಕೆ ಇನ್ನು ಟೈಮ್ ಹಿಡಿಯುತ್ತೆ. ಆದ್ರೆ ಯುದ್ಧ ನಮಗೆ ಡೇಟ್ ಕೊಟ್ಟು ಬರಲ್ಲ ಅಲ್ವಾ? ಚೀನಾ ಅಥವಾ ಪಾಕಿಸ್ತಾನ ನಿಮ್ಮ ಬಾಂಬ್ ರೆಡಿ ಆಗೋವರೆಗೂ ಕಾಯ್ತೀವಿ ಅಂತ ಹೇಳಿಲ್ಲ ಅಲ್ವಾ? ನಮಗೆ ಈಗಲೇ ಇವತ್ತೇ ರೆಡಿ ಇರುವಂತಹ ವೆಪನ್ಸ್ಗಳು ಬೇಕು. ಸ್ಪೈಸ್ ತೌಸಂಡ್ ಈಗಾಗಲೇ ಯುದ್ಧದಲ್ಲಿ ಬಳಕೆಯಾಗಿದೆ. ಇಸ್ರೇಲ್ ಇದನ್ನ ಬಳಸಿ ತನ್ನ ಶತ್ರುಗಳನ್ನ ಚಿಂದಿ ಉಡಾಯಿಸಿದೆ. ಸೊ ಇದು ಟೆಸ್ಟೆಡ್ ಅಂಡ್ ಟ್ರಸ್ಟೆಡ್ ಅಂತಾನೆ ಹೇಳ್ಬಹುದು. ಭಾರತೀಯ ವಾಯುಪಡೆಯಲ್ಲಿ ಒಂದು ರೂಲ್ಸ್ ಇದೆ, ಯುದ್ಧದ ಸಮಯದಲ್ಲಿ ಪ್ರಯೋಗವನ್ನ ಮಾಡಬೇಡ, ರಿಸಲ್ಟ್ ಕೊಡುವ ಆಯುಧಗಳನ್ನೇ ಬಳಸುವಂತ. ಹಾಗಂತ ನಾವು ಮೇಡ್ ಇನ್ ಇಂಡಿಯಾವನ್ನ ಬಿಡ್ತೀವಿ ಅಂತಲ್ಲ, ಗೌರವ್ ಬರೋವರೆಗೂ ನಮ್ಮ ಸೇಫ್ಟಿಗೆ ಅಂತ ಈ ಸ್ಪೈಸ್ ತೌಸಂಡ್ ಬಾಡಿಗಾರ್ಡ್ ತರಹ ಕೆಲಸ ಮಾಡುತ್ತೆ. ಇದರ ಇಂಪ್ಯಾಕ್ಟ್ ಹೇಗಿರುತ್ತೆ ಅಂದ್ರೆ, ಇದು ಕೇವಲ ಮಣ್ಣು ಅಥವಾ ಬಿಲ್ಡಿಂಗ್ ಅನ್ನ ಒಡೆಯೋದಿಲ್ಲ, ಇದು ಬಂಕರ್ ಬಸ್ಟರ್ ಕೂಡ ಹೌದು. ಶತ್ರುಗಳು ಭೂಮಿಯ ಅಡಿಯಲ್ಲಿ ಅಡಗಿದ್ರು ಕೂಡ, ಗಟ್ಟಿ ಕಾಂಕ್ರೀಟ್ ಗೋಡೆಗಳ ಒಳಗೆ ಬಚ್ಚಿಟ್ಕೊಂಡಿದ್ರು ಕೂಡ ಈ ಬಾಂಬ್ ತೂರ್ಕೊಂಡೋಗಿ ಒಳಗಿನಿಂದ ಸ್ಫೋಟ ಆಗುತ್ತೆ. ಐದು ನೂರು ಕೆಜಿ ತೂಕದ ಈ ಬಾಂಬ್ ಬಿದ್ರೆ ಏನಾಗತ್ತೆ ಯೋಚನೆ ಮಾಡಿ. ಅಲ್ಲಿರೋದು ಕಮಾಂಡ್ ಸೆಂಟರ್ ಆಗಿರ್ಲಿ, ರನ್ವೇನೇ ಆಗಿರ್ಲಿ, ಅಥವಾ ಶಸ್ತ್ರಾಸ್ತ್ರಗಳ ಗೋಡೌನೇ ಆಗಿರ್ಲಿ, ಒಂದೇ ಏಟಿಗೆ ಎಲ್ಲವೂ ಫಿನಿಶ್ ಆಗುತ್ತೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪಾ ಅಂದ್ರೆ, ನಮ್ಮ ಸುಖೋಯ್ ವಿಮಾನಗಳು ಒಂದೇ ಸಲಕ್ಕೆ ಇಂತಹ ಹಲವಾರು ಬಾಂಬ್ಗಳನ್ನ ಹೊತ್ಕೊಂಡು ಹೋಗಬಹುದು. ಅಂದ್ರೆ ಒಂದೇ ಫ್ಲೈಟ್ನಲ್ಲಿ ಮಲ್ಟಿಪಲ್ ಟಾರ್ಗೆಟ್ಸ್ಗಳು ಖತಮ್ ಆಗುತ್ತೆ. ಸ್ನೇಹಿತರೆ, ಕೊನೆಯದಾಗಿ ಒಂದ್ ಮಾತು, ಈ ಸ್ಪೈಸ್ ತೌಸಂಡ್ ಬರೀ ಒಂದು ಆಯುಧ ಅಲ್ಲ, ಇದೊಂದು ಮೆಸೇಜ್. ಯಾರಿಗೆ? ಗಡಿಯಲ್ಲಿ ಕ್ಯಾತೆ ತೆಗೆಯುವಂತಹ ನೆರೆಹೊರೆಯವರಿಗೆ. ಭಾರತ ಈಗ ಹಳೆ ಕಾಲದ ಟೆಕ್ನಿಕ್ ಅನ್ನ ಯೂಸ್ ಮಾಡಲ್ಲ, ನಾವು ಸೈಲೆಂಟ್ ಆಗಿರ್ತೀವಿ, ನಮ್ ಏಟು ಕೂಡ ಸೈಲೆಂಟ್ ಆಗೇ ಇರುತ್ತೆ, ಆದ್ರೆ ನೇರವಾಗಿ ಪ್ರಾಣವನ್ನೇ ತೆಗೆಯುತ್ತೆ. ಶತ್ರುವಿನ ರಾಡಾರ್ಗಳು ಆಕಾಶವನ್ನ ನೋಡ್ತಾನೆ ಇರ್ಲಿ, ಅವರ ಜಿಪಿಎಸ್ ಜಾಮರ್ಗಳು ಆನ್ ಆಗೇ ಇರ್ಲಿ, ಇಂಡಿಯನ್ ಏರ್ಫೋರ್ಸ್ ಯಾವಾಗ ಬೇಕಾದ್ರೂ ಎಲ್ಲಿಗೆ ಬೇಕಾದ್ರೂ ಬಂದು ಮುಟ್ಟುವಂತಹ ಸಾಮರ್ಥ್ಯವನ್ನ ಪಡ್ಕೊಳ್ತಾಗಿದೆ. ಇದರಿಂದ ಏಷ್ಯಾದಲ್ಲಿ ವಾಯುಸೇನೆಯ ಬ್ಯಾಲೆನ್ಸ್ ಇಂಡಿಯಾ ಕಡೆಗೆ ಶಿಫ್ಟ್ ಆಗಿದೆ ಅನ್ನೋದು ಎಕ್ಸ್ಪರ್ಟ್ಗಳ ಮಾತು. ಇದರ ಬಗ್ಗೆ ನಿಮ್ಗೇನನ್ಸುತ್ತೆ? ಭಾರತ ಹೀಗೆ ರೆಡಿಮೇಡ್ ಬೆಸ್ಟ್ ವೆಪನ್ಗಳನ್ನ ತಗೋಬೇಕಾ ಅಥವಾ ಡಿಆರ್ಡಿಒಗೋಸ್ಕರ ಕಾಯ್ತಾ ಕೂರ್ಬೇಕಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.